ನಾವು ಮೂರನೇ ಕನ್ವೆನ್ಷನ್ ಯಾವ್ದಪ್ಪ ಅಂದ್ರೆ we call it as the Stockholm the convention ಅಂತ ಕರಿತೀವಿ. ಸ್ಟಾಕ್‌ಹೋಮ್ ಕನ್ವೆನ್ಷನ್ ಟಾಕ್ಸ್ ಅಬೌಟ್ ಏನ್ರ ಬಗ್ಗೆ? The POPs ಅಂತ ಕರಿತೀವಿ. The POPs, POP ಅಂದ್ರೆ the persistent organic pollutant ಅಂತ. Is India member ಅಂತಂದ್ರೆ India is the member of all the three. It is all the three and this are dirty dozens, dirty dozen ಅಂತ ಕರಿತೀವಿ. 2016ರಲ್ಲಿ ನಮ್ ಇಂಡಿಯಾ ಕೂಡ ಮೆಂಬರ್ ಅಂತಂದ್ರೆ India is also part of this. ನಾವು ಇದನ್ನ ತಡೆಗಟ್ಟುವುದಕ್ಕೋಸ್ಕರ the UNEP has come out with a convention. We call it as, ಯಾವ ಕನ್ವೆನ್ಷನ್ ಇದು? We call it as Basel Convention ಅಂತ ಕರಿತೀವಿ. International organisations, ನಾವು ಈ ಒಂದು international organisations ಆಗಿರ್ಬೋದು, ನಾವು ಕನ್ವೆನ್ಷನ್ಸ್ ಬಗ್ಗೆ ಮೇಜರ್ಲಿ will be discussing. ನಾವು international organisations as well as the convention ಬಗ್ಗೆ ಸ್ಟಡಿ ಮಾಡ್ತೀವಿ, ಓಕೆ ಅಲ್ವಾ? ನಾವ್ ಯಾವ್ಯಾವ್ದ್ರ ಬಗ್ಗೆ ಸ್ಟಡಿ ಮಾಡ್ತೀರಾ ಸರ್ ಇಲ್ಲಿ ಅಂತಂದ್ರೆ, ಮೇಜರ್ ಆಗಿ ಕನ್ವೆನ್ಷನ್ ಅಂತ ಬಂದ್ರೆ majorly we call it as the three COPs ಅಂತ ಕರಿತೀವಿ, ಓಕೆನಾ? The three COPs ಅಥವಾ ತ್ರೀ ಕನ್ವೆನ್ಷನ್ ಅಂತ ಕೂಡ ಕರಿತೀವಿ. ಯಾವ್ದು ಸರ್ ತ್ರೀ ಕನ್ವೆನ್ಷನ್ ಅಂದ್ರೆ majorly we call it as Basel Convention. ಸಖತ್ ಇಂಪಾರ್ಟೆಂಟ್, ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳಿಲ್ಲ ಕೇಳಿ, ಚಾಪ್ಟರ್ ಇಂದ ಒಂದು ಕ್ವಶನ್ 100% ಬರಲೇಬೇಕು. The three COPs ಯಾವ ಅಂತ ಕೇಳ್ತಾರೆ. ಮೊದಲನೇದು ಯಾವ್ದಪ್ಪ ಅಂತಂದ್ರೆ ಬ್ಯಾಸೆಲ್ ಕನ್ವೆನ್ಷನ್ ಅಂತ ಕರಿತೀವಿ, ಬ್ಯಾಸೆಲ್ ಕನ್ವೆನ್ಷನ್. ಅಂಡ್ ಎರಡನೇದು we call it as the RotterdamConvention and ಮೂರನೇದು we call it as StockholmConvention ಅಂತ ಕರಿತೀವಿ. ಈಗ ಫಸ್ಟ್ ಒನ್ ಬ್ಯಾಸೆಲ್ ಎಲ್ಲಿದೆ ಅಂತ ಹೇಳಿ at least. Where is Basel? Where is Basel? And ಎರಡನೇ convention we call it as RotterdamConvention, RotterdamConvention. ನಾವು ಮೂರನೇ ಕನ್ವೆನ್ಷನ್ ಯಾವ್ದಪ್ಪ ಅಂದ್ರೆ we call it as The Stockholm the Convention ಅಂತ ಕರಿತೀವಿ. Stockholm Convention. We call it as the three COPs or three ಅಂತ ಕರಿಬಹುದು, triple COPs, three COPs ಅಥವಾ ಟ್ರಿಪಲ್ COP ಅಂತ ಕರಿತೀವಿ, ಟ್ರಿಪಲ್ COP ಅಂತ. ಓಕೆನಾ? ನಾವು ಆರ್ಗನೈಸೇಷನ್ಸ್ ಬಗ್ಗೆ ನೋಡೋದಾದ್ರೆ we will be discussing about ಯಾವ್ದ್ರ ಬಗ್ಗೆ? The CMS. CMS ಅಂದ್ರೆ Convention on Migratory Species, Convention on Migratory Species, ಇದ್ರ ಬಗ್ಗೆ ನೋಡೋಣ. ಅಂಡ್ ಎರಡನೇದ್ ನೋಡೋದಾದ್ರೆ ಸೈಟ್ಸ್ ಬಗ್ಗೆ. ಸೈಟ್ಸ್ ಅಂದ್ರೆ it is CITES, we call it as the Convention on International Trade in Endangered Species. ನಾವು ಈ ಎಂಡೇಂಜರ್ಡ್ ಸ್ಪೀಷಸ್ ರಿಲೇಟೆಡ್ ಆಗಿ we have an organization called as TRAFFIC. We have an organization called as the TRAFFIC ಅಂತ ಕರಿತೀವಿ, ಟ್ರಾಫಿಕ್. ಅದಾದ್ಮೇಲೆ ನಾಲ್ಕನೇದು we call it as Minamata Convention, Minamata Convention. ಐದನೇದು ನಗೋಯಾ ಪ್ರೋಟೋಕಾಲ್, ನಗೋಯಾ, ಕಾರ್ಟಾಜೀನಾ. ಅದಾದ್ಮೇಲೆ Aichi biodiversity targets, Aichi biodiversity the targets. Okay ಅಲ್ವಾ? ಇಷ್ಟನ್ನ ಡಿಸ್ಕಸ್ ಮಾಡಿದ್ರೆ ಈ ಚಾಪ್ಟರ್ ಕೂಡ ಮುಕ್ತಾಯ ಆಗತ್ತೆ. ಓಕೆ ಅಲ್ವಾ? ಇವತ್ತು ಅಟ್ ಎನಿ ಕಾಸ್ಟ್ ಮುಕ್ತಾಯ ಕೊಡೋಣ. ಓಕೆ ಅಲ್ವಾ? Now coming to the first one, we call it as the first one is COPs, triple COPs ಮುಗ್ಸೋಣ. Triple COPs. ನಾವು ಮೊದಲನೇ COP ನೋಡೋದಾದ್ರೆ ಬ್ಯಾಸಲ್ ಕನ್ವೆನ್ಷನ್ ಅಂತ ಕರಿತೀವಿ, ಬ್ಯಾಸಲ್ ಕನ್ವೆನ್ಷನ್. ನಾವು ಈ ಬ್ಯಾಸಲ್ ಕನ್ವೆನ್ಷನ್ ಅನ್ನ ಲಾಂಚ್ ಮಾಡಿರ್ತಕ್ಕಂಥ ಅಥಾರಿಟಿ ಯಾರಪ್ಪ ಅಂತಂದ್ರೆ it has been launched by ಯಾರು? UNEP, UNEP ಅಂತ ಕರಿತೀವಿ, UNEP. ನಾವು UNEP ಅಂದ್ರೆ ಯುನೈಟೆಡ್ ನೇಷನ್ ಎನ್ವೈರನ್ಮೆಂಟಲ್ ಪ್ರೋಗ್ರಾಮ್. ನಾವು ಈ UNEP ನ ಲಾಂಚ್ ಮಾಡ್ತಕ್ಕಂತ ಬ್ಯಾಸಲ್ ಕನ್ವೆನ್ಷನ್ ಏನ್ರ ಬಗ್ಗೆ ಸಂಬಂಧಪಟ್ಟಿದೆ ಅಂತಂದ್ರೆ it majorly deals with respect to, we call it as transboundary movement of hazardous waste. ನೆನ್ಪಿಟ್ಕೊಳ್ಳಿ, ನಾರ್ಮಲ್ ಆಗಿ ಬರ್ಕೊಳ್ಳಿ, ಆಮೇಲೆ ನಾನೇ ಮಾತಾಡ್ತೀನಿ. The trans boundary The trans boundary movement of ಯಾವ ಒಂದು ವೇಸ್ಟ್ ಇಲ್ಲಿ? ಹಜಾರ್ಡಸ್ ವೇಸ್ಟ್ ಅಂತ ಕರಿತೀವಿ. Trans boundary movement of, we call it as hazardous waste. ನಾವು ನಾರ್ಮಲ್ ಆಗಿ ಈ ಒಂದು ಕಾನ್ಫರೆನ್ಸ್ ಬರೋದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂದ್ರೆ, ಈ ಡೆವಲಪ್ಡ್ ಕಂಟ್ರೀಸ್ ಇರ್ತಿದ್ರಲ್ವಾ, ಆ developed countries developing huge amount of waste. But huge amount of waste ನ ಎಲ್ಲಪ್ಪ ಡಂಪ್ ಮಾಡ್ತಿದ್ರು? ನಾರ್ಮಲ್ ಆಗಿ developing countries and least developed countries. ನೀವು ಮೂವಿ ನೋಡಿದ್ರೆ, ಸೂರ್ಯ ಮೂವಿ ನೋಡಿದ್ರೆ, ನಾವು ಸೆಕೆಂಡ್ ಥರ್ಡ್ ಮೂವಿಲಿ ಇದೆಯಲ್ಲ, ಅದರಲ್ಲಿ ಥರ್ಡ್ ಮೂವಿಯಲ್ಲಿ ಆಸ್ಟ್ರೇಲಿಯಾ ಇಂದ ನಮ್ಮ ಇಂಡಿಯಾ ಡಂಪ್ ಮಾಡ್ತಿರ್ತಾರ ವೇಸ್ಟ್ ನೆಲ್ಲ. Major we call it pharmaceutical waste. But ಈ ಫಾರ್ಮಾಸ್ಯೂಟಿಕಲ್ ವೇಸ್ಟ್ ನ ಡೆವಲಪ್ಡ್ ಕಂಟ್ರಿಯಿಂದ ಡೆವಲಪಿಂಗ್ ಯಾಕೆ ಸರ್ ಅಂತಂದ್ರೆ, ಆ ಡೆವಲಪ್ಡ್ ಕಂಟ್ರಿಯಲ್ಲಿ ಏನಾದ್ರು ಪ್ರೊಸೆಸಿಂಗ್ ಮಾಡ್ಬೇಕು ಅಂದ್ರೆ it is costlier. But ಅದೇ ಒಂದು ಡೆವಲಪಿಂಗ್ ಕಂಟ್ರಿ ಕಳಿಸಿ ಅಲ್ಲಿ ಅವ್ರು ಏನಾದ್ರೂ ಹಾಳ್ ಮಾಡ್ಕೊಂಡು ಹೋಗ್ಲಿ ಅಂತಂದ್ರೆ it is cheaper. ಅದಕ್ಕೋಸ್ಕರ ಏನ್ ಮಾಡ್ತಿದ್ರು, ನಾರ್ಮಲ್ ಆಗಿ ಏನ್ ಮಾಡ್ತಿದ್ರು, ಡಂಪ್ ಮಾಡ್ತಿದ್ರು. ಬಟ್ ಡೆವಲಪಿಂಗ್ ಕಂಟ್ರಿ ಮತ್ತೆ ಲೀಸ್ಟ್ ಡೆವಲಪಿಂಗ್ ಕಂಟ್ರೀಸ್ ಅಲ್ಲಿ ನಾರ್ಮಲ್ ಆಗಿ ಅವ್ರು ಇಂಪೋರ್ಟ್ ಮಾಡ್ಕೊಂಡು ಏನಕ್ಕೆ ಅಂತಂದ್ರೆ ನಮಗ್ ದುಡ್ಡು ಬೇಕಲ್ವಾ, ತುಂಬಾ ಬಡತನ ಇದೆ, ಬಟ್ ಲ್ಯಾಂಡ್ ಕೂಡ ವೇಸ್ಟ್ ಆಗಿದೆ. ಬಟ್ ಅವಾಗ ಇಂಪೋರ್ಟ್ ಮಾಡ್ಕೋತಿದ್ರು. ಬಟ್ ಆ ಇಂಪೋರ್ಟ್ ಇಂದ ನಮ್ಗೆ ಸಮಸ್ಯೆಗಳು ಏನಾಗ್ತಿತ್ತಪ್ಪ ಅಂತಂದ್ರೆ it is huge amount of pollution ಅಲ್ವಾ, ವಾಟರ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಆಗಿರ್ಬೋದು. ಅಂಡ್ ಮೂರನೇದು ಏನಪ್ಪಾ ಅಂತಂದ್ರೆ we call it as the land gets polluted. ನಾವು ಇದನ್ನ ಸಮಸ್ಯೆಗಳೇನಾಗ್ತಿತ್ತು ಅಂದ್ರೆ majorly we call it as the deforestation or we call it as degradation of environment used to take place. ನಾವು ಇದನ್ನ ತಡೆಗಟ್ಟುವುದಕ್ಕೋಸ್ಕರ the UNEP has come out with a convention we call it as, ಯಾವ ಕನ್ವೆನ್ಷನ್ ಇದು? We call it as Basel Convention ಅಂತ ಕರಿತೀವಿ. ಬ್ಯಾಸೆಲ್ ಕನ್ವೆನ್ಷನ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ನಾವು ಬ್ಯಾಸೆಲ್ ಕನ್ವೆನ್ಷನ್ ಅನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥವ್ರು ಯಾರು? ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ we call it as UNEP. UNEP ಅಂದ್ರೆ ಯುನೈಟೆಡ್ ನೇಷನ್ ಎನ್ವೈರನ್ಮೆಂಟಲ್ ಪ್ರೋಗ್ರಾಮ್ ಅಂತ ಕರಿತೀವಿ. United Nation Environmental Programme, it deals with respect ಏನಿಲ್ಲಿ trans boundary. Trans ಅಂದ್ರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ hazardous chemicals and hazardous waste ಅನ್ನ ಕಂಟ್ರೋಲ್ ಮಾಡ್ತಕ್ಕಂತ ಕನ್ವೆನ್ಷನ್ ಯಾವ್ದಪ್ಪ ಅಂತಂದ್ರೆ we call it as Basel Convention. ಓಕೆನಾ? Yes or no? Basel Convention. ಎರಡನೇದು ಕಂಟಿನ್ಯೂಷನ್ ಆಫ್ ಬ್ಯಾಸೆಲ್ ಕನ್ವೆನ್ಷನ್.
The continuation of Basel Convention. ನಾವು ಬ್ಯಾಸೆಲ್ ಕನ್ವೆನ್ಷನ್ ಏನ್ ಹೇಳುತ್ತೆ ಅಂದ್ರೆ, ನಥಿಂಗ್ ಬಟ್ ನೀವು ಟ್ರಾನ್ಸ್ಫರ್ ಮಾಡ್ಬೇಕಾ, ಟ್ರಾನ್ಸ್ಫರ್ ಮಾಡಿ, ಬಟ್ ಅವ್ರಿಗೆ ಗೊತ್ತಿಲ್ದಂಗ್ ಟ್ರಾನ್ಸ್ಫರ್ ಮಾಡಬೇಡಿ. ಬಟ್ ಈಗ ಸೂರ್ಯ ಹೋಗ್ಬಿಟ್ಟು ಚೆಕ್ ಮಾಡ್ತಾನಲ್ಲ, ಅದು ಗೊತ್ತಿಲ್ದಂಗ್ ಬಂದಿರುತ್ತೆ. ನೀವು ಸೂರ್ಯ ಮೂವಿಯಲ್ಲಿ it is Singham ಅನ್ಸದಲ್ಲ, the Singham 3 ಅನ್ಸುತ್ತೆ. ಓಕೆ, ಆ ಮೂವಿಯಲ್ಲಿ ಗೊತ್ತಿಲ್ದಂಗೆ it is pharmaceutical ಅಥವಾ ಹಾಸ್ಪಿಟಲ್ ವೇಸ್ಟ್ ನ ನಮ್ ಭಾರತ ಕಳ್ಸಿರ್ತಾರೆ. ಬಟ್ ಈಗ ರೋಟರ್ಡಾಮ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಕಳ್ಸಿ ನಿಮ್ಮಿಷ್ಟ, ಬಟ್ ಏನ್ ಮಾಡಿ ಅಂತಂದ್ರೆ the prior informed consent ತಗೊಳ್ಳಿ. Nothing but PIC. PIC ಅಂದ್ರೆ ಪ್ರಯರ್ಡ್ ಇನ್ಫಾರ್ಮ್ಡ್ ಕನ್ಸೆಂಟ್. ನಾವು ಪ್ರಯರ್ಡ್ ಇನ್ಫಾರ್ಮ್ಡ್ ಕನ್ಸೆಂಟ್ ತಗೋಬೇಕು ವಿತ್ ರೆಸ್ಪೆಕ್ಟ್ ಟು ಯಾವ ಒಂದು ವೇಸ್ಟ್ ಅಪ್ಪ ಅಂದ್ರೆ chemicals and pesticides. Hazardous waste ಅಲ್ಲ, ಕೆಮಿಕಲ್ಸ್ ಅಂಡ್ ಪೆಸ್ಟಿಸೈಡ್ ಅನ್ನ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ we need to get the approval. ಯಾರಿಂದ ಅಪ್ರೂವಲ್ ತಗೋಬೇಕಿಲ್ಲಿ? We need to get the approval from ಯಾರಿಂದಪ್ಪ ಅಂದ್ರೆ ಇಂಪೋರ್ಟಿಂಗ್ ಕಂಟ್ರಿಯಿಂದ. ಇಂಪೋರ್ಟಿಂಗ್ ಕಂಟ್ರಿಯಿಂದ we need to get the approval. We need to get the approval. We call it as RotterdamConvention ಅಂತ ಕರಿತೀವಿ. ರೋಟರ್ಡ್ಯಾಮ್ ಕನ್ವೆನ್ಷನ್. ಓಕೆನಾ? ಈಗ ಮೊದಲೇ ನೋಡೋಣ ನಾವು ಬ್ಯಾಸಲ್ ಎಲ್ಲಿದೆಯಪ್ಪ ಅಂತಂದ್ರೆ, ವೇರ್ is ಬ್ಯಾಸಲ್? ನಾವು Basel, it is in Switzerland. Basel, it's in Switzerland. ಓಕೆನಾ? ನಾವು Basel, it is in Switzerland. ನೆನ್ಪಿಟ್ಕೊಳ್ಳಿ the ಬ್ಯಾಸೆಲ್ ಕನ್ವೆನ್ಷನ್. ನಾವು ನೆನ್ಪಿಟ್ಕೋಬೇಕಿಲ್ಲಿ. ನಾವು Switzerland, it is one of the most peaceful countries ಅಲ್ಲಿ ಸ್ವಿಟ್ಜರ್ಲ್ಯಾಂಡ್ ಕೂಡ ಒಂದಾಗಿದೆ. Highly developed country also. At the same time we call it as, at the same time we call it as, it is ಏನ್ ಕರಿತೀವಿ, the peaceful country ಕೂಡ, the peaceful country also. Okay ಅಲ್ವಾ? Highly important one. It is Basel, Switzerland. ನಾವು ಈ ಸ್ವಿಟ್ಜರ್ಲ್ಯಾಂಡ್ ನಿಯರ್ ಬೈ ಒಂದು ಕಂಟ್ರಿ ಇದೆ, we call it as Liechtenstein ಅಂತ ಕರಿತೀವಿ. ಲೆಚಸ್ಟೀನ್. ನಾವು Liechtenstein is a country which is double land locked. Which is double land locked ಅಂದ್ರೆ ಏನ್ ಗೊತ್ತಾ? ನಾವು ಈ ಒಂದು ಲೆಚಸ್ಟೀನ್ಗೆ ಇವೆರಡು ಕಂಟ್ರಿ ಬ್ಲಾಕ್ ಆಗಿದೆ. ಯಾವ್ದಪ್ಪ ಬ್ಲಾಕ್ ಆಗಿರ್ತಕ್ಕಂಥ ಕಂಟ್ರಿ ಯಾವ್ದಪ್ಪ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ ಅಂಡ್ ಆಸ್ಟ್ರಿಯಾ. ಬಟ್ ಈ ಕಂಟ್ರೀಸು ಕೂಡ ಬ್ಲಾಕ್ ಆಗಿದಾವೆ.
ಏನು ಅಂತಂದ್ರೆ ಇಟಲಿ ಬ್ಲಾಕ್ ಆಗಿದೆ, ಫ್ರಾನ್ಸ್ ಬ್ಲಾಕ್ ಆಗಿದೆ, Germany by Czech Republic. And ಈ ಒಂದು ಕಂಟ್ರಿನ we call it as double land locked country ಅಂತ ಕರಿತೀವಿ. ನಮ್ಮ ಇಡೀ ದೇಶದಲ್ಲೇ ಎರಡೇ ಎರಡು ಕಂಟ್ರಿ ಮಾತ್ರ ಡಬಲ್ ಲ್ಯಾಂಡ್ ಲಾಕ್ಡ್ ಇದೆ. ಒಂದು ಯುರೋಪ್ ಅಲ್ಲಿ ಇದೆ, ಯುರೋಪ್ ಖಂಡದಲ್ಲಿದೆ. ಅದು ಯಾವ್ದಪ್ಪ ಅಂತಂದ್ರೆ ಲೆಚಸ್ತೀನ್. ಎರಡನೇದು ಯಾವ್ದು ಅಂತಂದ್ರೆ ಉಜ್ಬೇಕಿಸ್ತಾನ್. ಎರಡನೇದು ಯಾವ್ದಪ್ಪ ಅಂದ್ರೆ ಉಜ್ಬೇಕಿಸ್ತಾನ್. ಓಕೆ ಅಲ್ವಾ? ನಾವ್ ಈ ಕಂಟ್ರಿ ಕೂಡ ಬ್ಲಾಕ್ ಆಗಿದೆ, ಬಟ್ ಈ ಬ್ಲಾಕ್ ಆಗಿರೋ ಕಂಟ್ರಿ ಕೂಡ ಬ್ಲಾಕ್ ಆಗಿದ್ರೆ ಅದರಿಂದ ಕರಿತೀವಿ? We call it as double land lock countries. Double land lock countries ಇರ್ತಕ್ಕಂಥವ್ ಎಷ್ಟಪ್ಪ ಅಂದ್ರೆ ಓನ್ಲಿ ಟೂ. ನಾವ್ ಯಾವ್ದಪ್ಪ ಓನ್ಲಿ ಟೂ ಅಂತಂದ್ರೆ ಒಂದು ಬ್ಯಾಸೆಲ್ ಅಂತ ಕರಿತೀವಿ, ಅಂಡ್ ಎರಡನೇದ್ ಯಾವ್ದು ಅಂತಂದ್ರೆ we call it as Uzbekistan. ನಾವು Liechtenstein which is present in we call it as Europe ಅಲ್ಲಿ ಇದೆ, ಅಂಡ್ ಉಜ್ಬೇಕಿಸ್ತಾನ್ ಎಲ್ಲಿದೆಯಪ್ಪ ಅಂದ್ರೆ ಸೆಂಟ್ರಲ್ ಏಷ್ಯಾ, ಸೆಂಟ್ರಲ್ ಏಷ್ಯಾ ಖಂಡದಲ್ಲಿದೆ. ಓಕೆನಾ? ಏಷ್ಯಾ ಖಂಡದಲ್ಲಿ. ಕ್ಲಿಯರಾ? ಎಸ್ ಆರ್ ನೋ? ಇದಾಯ್ತು. ಅಂಡ್ ಎರಡನೇದ್ ನೋಡೋದಾದ್ರೆ ರೋಟರ್ಡ್ಯಾಮ್ ಕನ್ವೆನ್ಷನ್ ಅಂತ ಕರಿತೀವಿ ನಾವು. Rotterdam Convention majorly deals with respect ಏನ್ರ ಬಗ್ಗೆ? ರೋಟರ್ಡ್ಯಾಮ್ ಬೇಗನೆ. ನಾವು Rotterdam Convention majorly deals with respect, Rotterdam the convention majorly deals with respect to ಏನ್ರ ಬಗ್ಗೆನಪ್ಪ ಅಂತಂದ್ರೆ majorly we call it as the prior informed consent. The prior informed consent ಅಂತ ಕರಿತೀವಿ. ಪ್ರಯರ್ ಇನ್ಫಾರ್ಮ್ಡ್ ಕನ್ಸೆಂಟ್, ಓಕೆನಾ? The prior informed consent. ನಾವು ರೋಟರ್ಡ್ಯಾಮ್ ಎಲ್ಲಿದೆಯಪ್ಪ ಅಂದ್ರೆ Rotterdam it is present in we call it as, it is present in we call it as, it is ಎಲ್ಲಪ್ಪ ಅಂದ್ರೆ ನೆದರ್ಲ್ಯಾಂಡ್ಸ್. ನೆದರ್ಲ್ಯಾಂಡ್ಸ್. ನಾವು ನೆದರ್ಲ್ಯಾಂಡ್ಸ್ ಎಲ್ಲಿದೆ ಅಂತ ಕೇಳಿದ್ರೆ the Western Europe, Western Europe. ನಾವು ಈ ವೆಸ್ಟರ್ನ್ ಯುರೋಪ್ಗೆ ಬಾರ್ಡರ್ ಆಗ್ತಿರ್ತಕ್ಕಂತ ಕಂಟ್ರಿ ಯಾವ್ದಪ್ಪ ಅಂದ್ರೆ ಎರಡು ಕಂಟ್ರಿ ಇದೆ. ಒಂದು ಬ್ರುಸಲ್ಸ್ ಬೆಲ್ಜಿಯಂ ಅಂಡ್ ಎರಡನೇದು ಜರ್ಮನಿ ಅಂತ ಕರಿತೀವಿ. ಈ ಬ್ರುಸಲ್ಸ್ ಬೆಲ್ಜಿಯಂ ಅಲ್ಲಿ ಏನಿದೆ ಗೊತ್ತಾ? ನ್ಯಾಟೋ ಹೆಡ್ ಕ್ವಾರ್ಟರ್ಸ್ ಇದೆ. ನ್ಯಾಟೋ ಹೆಡ್ ಕ್ವಾರ್ಟರ್ಸ್ ಇದೆ. ನ್ಯಾಟೋ ಅಂದ್ರೆ North Atlantic Treaty Organisation. North Atlantic Treaty Organisation. ನಾವು ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ನ ಮೂಲ ಉದ್ದೇಶ ಏನು? What the main objective of NATO? Obviously nothing but NATO ಅಂದ್ರೆ ಏನಪ್ಪಾ ಅಂದ್ರೆ if any non NATO member, ಯಾರಾದ್ರೂ ನ್ಯಾಟೋ ಮೆಂಬರ್ ನ ಒಂದು ಕಂಟ್ರಿನ ಅಟ್ಯಾಕ್ ಮಾಡಿದ್ರೆ it is considered as what? Attack on all the countries.
ಇದೇ ಕಾನ್ಫ್ಲಿಕ್ಟ್ ಅಲ್ವಾ? ಯುಕ್ರೇನ್ ಜಾಯಿನ್ ಆದ್ರೆ ಪ್ರಾಬ್ಲಮ್ ಏನಾಗತ್ತೆ? ಇನ್ ಕೇಸ್ ರಷ್ಯಾದವ್ರು ಏನಾದ್ರೂ ಒಂದ್ ಸ್ವಲ್ಪ ಅಟ್ಯಾಕ್ ಮಾಡಿದ್ರು ಕೂಡ it is considered as what? Attack on all the countries. ನಾವು ಈ ಒಂದು ನ್ಯಾಟೋ ಆರ್ಟಿಕಲ್ ಯಾವ್ದಪ್ಪ ಅಂದ್ರೆ, ಆರ್ಟಿಕಲ್ ಯಾವ್ದು? Article 5 of NATO Convention. Article 5 of NATO Convention, which majorly deals with respect to ಏನು? Which majorly deals with respect to attack from any non NATO country. ಈಗ ನ್ಯಾಟೋದವರೇ ನ್ಯಾಟೋ ಅಟ್ಯಾಕ್ ಮಾಡಿದ್ರು, ಈಗ ನ್ಯಾಟೋದವರೇ ನ್ಯಾಟೋ ಮತ್ತೆ ಜಗಳ ಆಡಿದ್ರೆ ಏನಾಗತ್ತೆ ಅಂದ್ರೆ ಏನೂ ಆಗಲ್ಲ, ಸುಮ್ನೆ ಅಂತಾರೆ ಅಷ್ಟೇ. ಈಗ UK, France ಅವ್ರು ದಿನ ಜಗಳ ಆಡ್ತಿರ್ತಾರಲ್ವಾ, ಅದೇ ರೀತಿ USA, Canada ದಿನ ಜಗಳ ಆಡ್ತಿರ್ತಾರೆ. They are NATO members, but will have any effect ಅಂದ್ರೆ ನೋ. ಬಟ್ ಅದೇ ಈಗ ಇಂಡಿಯಾ ಏನಾದ್ರೂ UK attack ಮಾಡಿದ್ರೆ ಏನ್ ಮಾಡ್ತಾರೆ? It is attack on NATO ಅಲ್ವಾ? ಅಟ್ಯಾಕ್ ಆನ್ ನ್ಯಾಟೋ ಅಂದ್ರೆ ಎಲ್ಲ ನ್ಯಾಟೋ ಕಂಟ್ರಿ ಅವ್ರು ಬಂದು ಯಾರನ್ನ ಅಟ್ಯಾಕ್ ಮಾಡ್ತಾರೆ? ಇಂಡಿಯನ್ ಅಟ್ಯಾಕ್ ಮಾಡ್ತಾರೆ. ಅದಕ್ಕೋಸ್ಕರ the India will never attack any of the NATO members. Highly important. Okay ಅಲ್ವಾ? It is Article 5 main important. ಇದ್ರದ್ದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆಯಪ್ಪ ಅಂದ್ರೆ ಬ್ರಸಲ್ಸ್ ಅಲ್ಲಿದೆ, Belgium. Brussels, Belgium. European Union headquarters ಕೂಡ ಎಲ್ಲಿದೆಯಪ್ಪ ಅಂದ್ರೆ ಬ್ರಸಲ್ಸ್, ಬೆಲ್ಜಿಯಂ ಅಲ್ಲಿ ಇದೆ. ಯುರೋಪಿಯನ್ ಯೂನಿಯನ್ ಕೂಡ headquarters it is present in where? It is Brussels, Belgium. ಓಕೆನಾ? Yes or no? This is, we call it as the second one. And the third one, we call it as the Stockholm Convention ಅಂತ ಕರಿತೀವಿ. ನಾವು ಸ್ಟಾಕ್‌ಹೋಮ್ ಕನ್ವೆನ್ಷನ್, ನಾವು ಸ್ಟಾಕ್‌ಹೋಮ್ ಕನ್ವೆನ್ಷನ್, ನಾವು ಸ್ಟಾಕ್‌ಹೋಮ್ ಕನ್ವೆನ್ಷನ್ ಏನ್ರ ಬಗ್ಗೆ ಮಾತಾಡೋದಪ್ಪ? ಸ್ಟಾಕ್‌ಹೋಮ್ ಕನ್ವೆನ್ಷನ್ ಅಂದ್ರೆ we call it as the POPs. The Stockholm Convention talks about ಯಾವ್ದ್ರ ಬಗ್ಗೆ? The Stockholm Convention talks about the POPs. The POPs ಅಂದ್ರೆ the persistent organic pollutant. Now Stockholm Convention talks about, Stockholm Convention talks about ಏನ್ರ ಬಗ್ಗೆ? The POPs ಅಂತ ಕರಿತೀವಿ. The POPs, POP ಅಂದ್ರೆ the persistent organic pollutant ಅಂತ. The POPs is nothing but the persistent organic pollutant. ನಾವ್ ಯಾವ್ದಾದ್ರು ಒಂದು ಪೊಲ್ಯೂಟೆಂಟ್ ಎನ್ವೈರ್ಮೆಂಟ್ ಅಲ್ಲಿ ಪರ್ಸಿಸ್ಟೆಂಟ್ ಆಗಿರ್ಬೇಕು ಅಂದ್ರೆ what are the different criterias it need to meet? ನಿಮಗ್ ನೆನಪಿದ್ರೆ while discussing about, we call it as biomagnification. ನಾವು ಬಯೋಮ್ಯಾಗ್ನಿಫಿಕೇಶನ್ ಆಗ್ಬೇಕು ಅಂದ್ರೆ it need to meet three important conditions. ಯಾವುದು? It is the 3 or 4 conditions. ಯಾವ್ದಪ್ಪ?
It is ಒಂದೇನಪ್ಪಾ ಅಂತಂದ್ರೆ it should dissolve in ಏನ್ರಲ್ಲಿ? Dissolve in fats ಅಲ್ಲಿ ಡಿಸಾಲ್ವ್ ಆಗ್ಬೇಕು, not in ಎಲ್ಲಿ? ವಾಟರ್. ವಾಟರ್ ಡಿಸಾಲ್ವ್ ಆದ್ರೆ ಎಕ್ಸ್ಕ್ರೀಟ್ ಆಗಿ it will remove. ಎರಡನೇದೇನಪ್ಪಾ ಅಂದ್ರೆ it should be mobile ಆಗಿರ್ಬೇಕು. ಮೊಬೈಲ್ ಅಂದ್ರೆ ಏನು? It should move from one sector, one region ಇಂದ ಇನ್ನೊಂದು ರೀಜನ್ಗೆ ಮೂವ್ ಆಗ್ಬೇಕು. ಸ್ಟಾಗ್ನೆಂಟ್ ಆದ್ರೆ ಒಂದೇ ಒಂದು ಆರ್ಗ್ಯಾನಿಸಮ್ ಅಲ್ಲಿ ಇರುತ್ತೆ, ಒಂದೇ ಒಂದು ಆರ್ಗ್ಯಾನಿಸಮ್ ಅಲ್ಲಿ ಇರುತ್ತೆ. ಮೂರನೇದು, ನಾವು ಮೂರನೇದು ಏನಪ್ಪಾ ಅಂತಂದ್ರೆ it should exist for longer period of time. The time ನೋಡೋದಾದ್ರೆ it should exist for what period of time? The long period of time. It should exist for long period of time. ಇದನ್ನ we call it as the biologically active ಕೂಡ ಇರ್ಬೇಕು. ಬಯಾಲಜಿಕಲಿ ಆಕ್ಟಿವ್ ಕೂಡ ಓಕೆ, ಅದು ಬರೆಯೋಣ. ಬಯಾಲಜಿಕಲಿ ಆಕ್ಟಿವ್ ಕೂಡ ಇರಬೇಕು. ಇದನ್ನ ಏನಂತ ಕರಿತೀವಿ? The POPs ಅಂತ. A particular pesticide which is persistent, longer period of time ಅಲ್ಲಿ ಇರುತ್ತೆ, ಅದನ್ನ we call it as the persistent organic pollutant ಅಂತ ಕರಿತೀವಿ. Persistent organic pollutant. ನಾವು ಪರ್ಸಿಸ್ಟೆಂಟ್ ಆರ್ಗ್ಯಾನಿಕ್ ಪೊಲ್ಯೂಟೆಂಟ್ ನ ಎಸ್ಟಾಬ್ಲಿಷ್ ಆರ್ಗನೈಸೇಷನ್ ಯಾವ ಒಂದು ಕನ್ವೆನ್ಷನ್ ಎಸ್ಟಾಬ್ಲಿಷ್ ಮಾಡಿದೀವಿ ಅಂದ್ರೆ we call it as Stockholm Convention. But ಈ ಸ್ಟಾಕ್‌ಹೋಮ್ ಕನ್ವೆನ್ಷನ್ ಅವರು they have identified the 12 pollutants as POPs ಅಂತ. The 12 pollutants as the POPs. ಯಾವ್ದಪ್ಪ ಆ 12 POPs ಅಂತ ಕೇಳಿದ್ರೆ we call it as dirty dozens ಅಂತ ಕರಿತೀವಿ. 12 ಅಂದ್ರೆ 1 ಡಜನ್ ಅಲ್ವಾ? ಅಂಡ್ ಈ ಒಂದು POP useful ಅಂದ್ರೆ ಇಲ್ಲ, ಅದಕ್ಕೋಸ್ಕರ we call it as ಏನಂತ ಕರಿತೀವಿ? ಡರ್ಟಿ ಡಜನ್ ಅಂತ ನೆನ್ಪಿಟ್ಕೊಳ್ಳಿ. ಇವೆಲ್ಲ ಅವಶ್ಯಕತೆ ಇಲ್ಲ, ಬಟ್ ಆದ್ರೆ ನಿಮ್ಗೆ ಗೊತ್ತಿರ್ಬೇಕು ಇವೆಲ್ಲ ಕಾನ್ಸೆಪ್ಟ್ಸ್. ಡರ್ಟಿ ಡಜನ್ ಅನ್ನೋ ಕಾನ್ಸೆಪ್ಟ್ ನ ಯಾರಪ್ಪ ಜಾರಿಗೆ ತಂದಿದ್ದಾರೆ ಅಂತಂದ್ರೆ we call it as Stockholm ಅಂತ ಕರಿತೀವಿ. Stockholm Convention majorly deals with respect to we call it as the POPs, the POPs ಅಂತ ಕರಿತೀವಿ. ಓಕೆ ಅಲ್ವಾ? The PO, the P ಅಂತ major we call it as the POPs. ನಾವು ನಿಮ್ ನೆನ್ಪಿದ್ರೆ ನಾವು ಸ್ಟಾಕ್‌ಹೋಮ್ ನ ಡಿಸ್ಕಸ್ ಮಾಡ್ಬೇಕಾದ್ರೆ ನಾವು which will be the implementing arm ಅಂತಂದ್ರೆ Global Environmental Facility will be the arm with respect ಯಾವ್ದಕ್ಕೆ? We call it as, it is Stockholm Conference. Stockholm Conference. Stockholm Conference talks about ಏನ್ರ ಬಗ್ಗೆ ಅಂತಂದ್ರೆ the POPs. Now is India member of this all these three? Is India member of all these three? Member ಇದಾರಾ?
ಬೇಗನೆ, is India member ಅಂತಂದ್ರೆ India is the member of all the three. It is all the three and this are dirty dozens, dirty dozen ಅಂತ ಕರಿತೀವಿ. ಕ್ಲಿಯರ್? ಡರ್ಟಿ ಡಜನ್ ಅಂತ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಈ ಸ್ಟಾಕ್‌ಹೋಮ್ ಎಲ್ಲಿದೆಯಪ್ಪ ಅಂತಂದ್ರೆ, ಸ್ಟಾಕ್‌ಹೋಮ್ ಎಲ್ಲಿದೆ ಅಂತಂದ್ರೆ ಸ್ವೀಡನ್ ಅಲ್ಲಿದೆ. Stockholm, it is in the Sweden. Stockholm, it is in Sweden. ನಾವು ಸ್ವೀಡನ್ ಎಲ್ಲಿದೆ? ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಅಲ್ಲಿದೆ. ನಾವು ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಯಾವ್ಯಾವಪ್ಪ ಅಂತಂದ್ರೆ, Scandinavian countries which includes Iceland, Scandinavian countries ನೋಡೋಣ. ಸ್ಕ್ಯಾಂಡಿನೇವಿಯನ್ ಅಂದ್ರೆ ಏನು ಅಂತ ನೋಡೋಣ. ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಅಲ್ಲಿ ಯಾವ್ದು ಬರುತ್ತೆ? ಮೊದಲನೆಯದು we call it as Iceland ಬರುತ್ತೆ. ಎರಡನೆಯದು we call it as Norway, ಎರಡನೆಯದು ನಾರ್ವೆ. ಅಂಡ್ ಮೂರನೇದು we call it as Sweden. And ನಾಲ್ಕನೇದು ಯಾವ್ದಪ್ಪ ಅಂದ್ರೆ ಫಿನ್ಲ್ಯಾಂಡ್. ಈ ನಾಲ್ಕು ಕಂಟ್ರಿಗಳು ಯಾವ್ದ್ರಲ್ಲಿ ಬರ್ತಾವಪ್ಪ ಅಂತಂದ್ರೆ we call it as the Scandinavian countries ಅಂದ್ರಲ್ಲಿ ಬರ್ತವೆ. ಬಟ್ ಈ ಸ್ಕ್ಯಾಂಡಿನೇವಿಯನ್ ಕಂಟ್ರಿಗಳಂದ್ರೆ ಏನು ಅಂತಂದ್ರೆ, ಈ ಸ್ಕ್ಯಾಂಡಿನೇವಿಯನ್ ಕಂಟ್ರಿಗಳಂದ್ರೆ ಏನಪ್ಪಾ ಅಂತಂದ್ರೆ which is highly developed countries. And highly developed countries ಆದ್ರೆ HDI ಅತಿ ಕಡಿಮೆ ಇರತ್ತಾ ಅಥವಾ ಅತಿ ಹೆಚ್ಚಾಗಿರತ್ತಾ? HDI ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್. ನಾವು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಹೆಲ್ತ್ ಅಲ್ಲಿ, ಎಜುಕೇಶನ್ ಅಲ್ಲಿ, ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಅತಿ ಹೆಚ್ಚಾಗಿರ್ತಾವ ಅಥವಾ ಲೋವರ್ ಆಗಿರ್ತಾವ? ಹೈಯೆಸ್ಟ್ ಲೆವೆಲ್ ಇರ್ತವೆ. ಇದನ್ನ we call it as Scandinavian countries. ಯಾವ್ದಾದ್ರು report HDI related reports ಇದ್ರೆ ಹೆಲ್ತ್, ಎಜುಕೇಶನ್, EnvironmentalProtection ಅಲ್ಲಿ ಯಾವ ಒಂದು ಕಂಟ್ರಿ ಟಾಪ್ ಅಲ್ಲಿ ಇರ್ತವೆ? It is Scandinavian. ಇವಾಗ recent report, sustainable development report ಪ್ರಕಾರ ನೋಡೋದಾದ್ರೆ which countries have top the list? The Scandinavian country called as Finland. Finland has top the ranking, top the ranking ಅಂತ ಕರಿತೀವಿ. ಓಕೆನಾ? Is our third one. And ನಾಲ್ಕನೇದು ನೋಡೋದಾದ್ರೆ we call it as the Minamata Convention. ಇದೊಂದು ಕೊನೆಯದಾಗಿ ನೋಡೋಣ, ಅದಾದ್ಮೇಲೆ ಎಂಡ್ ಮಾಡೋಣ ನಾವು. ನಾಲ್ಕನೇದು we call it as the Minamata Convention ಅಂತ ಕರಿತೀವಿ. The Minamata Minamata Convention. Minamata Convention. ನಾವು ಮಿನಾಮಾಟಾ ಕನ್ವೆನ್ಷನ್, ಮಿನಾಮಾಟಾ ಅನ್ನೋ ಒಂದು ಕಂಟ್ರಿ ಎಲ್ಲಿದೆ? Or Minamata, it is present in Japan. ನಾವು ಜಪಾನ್ ಅನ್ನೋ ಕಂಟ್ರಿಲಿ this convention has been adopted. ನಾವು this convention deals with respect to ಯಾವ್ದರ ಬಗ್ಗೆ? It is elimination of, we call it as elimination of mercury. Elimination of ಯಾವ ಒಂದು ಕೆಮಿಕಲ್ ಕಾಂಪೊನೆಂಟ್ ನ we call it as mercury ಅಂತ. ನಾವು ಮರ್ಕ್ಯೂರಿಯಿಂದ ಯಾವ ಒಂದು ಡಿಸೀಸ್ ಆಗತ್ತಪ್ಪ ಅಂತಂದ್ರೆ ಮಿನಾಮಾಟಾ ಡಿಸೀಸ್. ನಾವು ಕನ್ವೆನ್ಷನ್ ಯಾವಾಗಪ್ಪ ಸೈನ್ ಆಗಿರೋದು ಅಂದ್ರೆ 2016ರಲ್ಲಿ. ನಮ್ ಇಂಡಿಯಾ ಕೂಡ ಮೆಂಬರ್ ಅಂತಂದ್ರೆ India is also part of this. India is also part of this convention called as Minamata Convention. This Minamata Convention majorly deals with respect to it is elimination as well as avoiding of ಯಾವ್ದ್ರ ಬಗ್ಗೆ ಅಂತಂದ್ರೆ ಅವಾಯ್ಡಿಂಗ್ ಆಫ್ ಮರ್ಕ್ಯೂರಿ. ನಾರ್ಮಲ್ ಆಗಿ ಮರ್ಕ್ಯೂರಿನ ಎಲ್ಲಪ್ಪ ಇಂಟ್ರೊಡ್ಯೂಸ್ ಮಾಡ್ತೀವಿ ಆರ್ ಎಲ್ಲಿ ಯೂಸ್ ಮಾಡ್ತೀವಿ ಮರ್ಕ್ಯೂರಿನ? ನಾವು ಮರ್ಕ್ಯೂರಿನ we normally use it when the thermometers ಅಲ್ಲಿ. Normally we use it in thermometers. ಆ ಥರ್ಮೋಮೀಟರ್ಸ್ ನ ಬ್ರೇಕ್ ಮಾಡಿದಾಗ ಆಟೋಮೆಟಿಕ್ ರಿಲೀಸ್ ಆಫ್ ಮರ್ಕ್ಯೂರಿ ಆಗುತ್ತೆ. ನಾವು mercury is highly hazardous or highly dangerous ಅಂತ ಕರಿತೀವಿ. Highly hazardous or highly dangerous component ಅಂತ. Highly hazardous as well as highly dangerous component. It is majorly used in the thermometers. Why it is used in thermometers? Highly sensitive component. It is highly sensitive a component. Highly sensitive component ಅಂತ ಕರಿತೀವಿ ನಾವು. Sir, second one Stockholm conference ಬಗ್ಗೆ ನೋಡಿದ್ವಲ್ಲ ನಾವು. POPs, ಅತಿ ಹೆಚ್ಚು POPs ಎಲ್ಲಿಂದ ಬರ್ತಿದಾವೆ? ಅತಿ ಹೆಚ್ಚು ಪರ್ಸಿಸ್ಟೆಂಟ್ ಆರ್ಗ್ಯಾನಿಕ್ ಪೊಲ್ಯೂಟೆಂಟ್ಸ್ ಎಲ್ಲಿಂದ ಬರ್ತಿದಾವಪ್ಪ ಅಂದ್ರೆ the dangerous the components or dangerous pollutants ಎಲ್ಲಿಂದ ಅಂತಂದ್ರೆ majorly from, we call it as agriculture ಇಂದ, the spraying of chemicals and fertilizers, and ಎರಡನೇದು ಫ್ರಮ್ ಇಂಡಸ್ಟ್ರಿಗಳ ಮೂಲಕ, ಅಂಡ್ ಮೂರನೇದು ನೋಡೋದಾದ್ರೆ it is from the pharmaceutical companies also. It is collapse of pharmaceutical companies. Recent ಆಗಿ collapse of pharmaceutical company took place ಎಲ್ಲಿ? It is Hyderabad ಅಲ್ಲಿ. And all this are majorly are release of POPs. ಅದೇ ರೀತಿ ವೇಸ್ಟ್ ನ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡ್ತಿದೀವಲ್ವಾ, ಯಾವ ಒಂದು ವೇಸ್ಟ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ ನಾರ್ಮಲ್ ಆಗಿ? It is normal ಆಗಿ ನೋಡೋದಾದ್ರೆ ಇ ವೇಸ್ಟ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ವೇಸ್ಟ್ ಆಗಿರ್ಬೋದು, the plastic waste ಆಗಿರ್ಬೋದು, ಅದರ ಜೊತೆಗೆ ರೇಡಿಯೋ ಆಕ್ಟಿವ್ ವೇಸ್ಟ್ ಕೂಡ ಆಗಿರ್ಬೋದು, ರೇಡಿಯೋ ಆಕ್ಟಿವ್ ವೇಸ್ಟ್ ಕೂಡ. ಓಕೆ ಅಲ್ವಾ? Yes, all this we call it as. ಇವತ್ತು ಕನ್ವೆನ್ಷನ್ಸ್ ಬಗ್ಗೆ ನೋಡಿದ್ವಿ.